ಕೃಷ್ಣ ಕಿತ್ತೂರಿನಲ್ಲಿ ಅಮೃತ ಮಹೋತ್ಸವ ಜ್ಞಾನಗೋಷ್ಠಿ. ಪರಮಪೂಜ್ಯ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು ಜ್ಞಾನಯೋಗಾಶ್ರಮ ಸ್ಥಾಪಿಸಿ ನಾಡಿಗೆ ಅನೇಕ ಗುರುಗಳನ್ನು ನೀಡಿದ್ದಾರೆ. ಶ್ರೀ ಸದಾಶಿವಾನಂದ ಮಹಾಸ್ವಾಮಿಗಳು. ಪರಮಪೂಜ್ಯ ಸಿದ್ದೇಶ್ವರ ಶ್ರೀಗಳ ಗುರುಗಳಾದ ಪರಮಪೂಜ್ಯ ಮಲ್ಲಿಕಾರ್ಜುನ ಶಿವಯೋಗಿಗಳು 1939ರಿಂದ ನಾಡಿನೆಲ್ಲೆಡೆ ಸಂಚರಿಸಿ ಜ್ಞಾನ ಸುಧೆಯನ್ನು ಭಕ್ತರಿಗೆ ಉಣಬಡಿಸಿ ಜ್ಞಾನಯೋಗಾಶ್ರಮ ಸ್ಥಾಪಿಸಿದರು. ವೇದಾಂತ ಕೇಸರಿ ಎಂಬ ಬಿರುದನ್ನು ಪಡೆದ ಅವರು ಜಪಯಜ್ಞ, ತಪಸ್ಸು ಅನುಷ್ಠಾನಗಳನ್ನು ಮಾಡಿ ಸಾವಿರಾರು ಗುರುಗಳನ್ನು ನಿರ್ಮಾಣ ಮಾಡಿದ ಕೀರ್ತಿ ಅವರಿಗೆ ಸಲ್ಲುತ್ತದೆ ಎಂದು ಗದಗ ಶಿವಾನಂದ ಮಠದ ಜಗದ್ಗುರು ಶ್ರೀ ಸದಾಶಿವಾನಂದ ಮಹಾಸ್ವಾಮಿಗಳು ತಿಳಿಸಿದ್ದಾರೆ. ಅವರು ದಿನಾಂಕ 2ರಂದು ತಾಲೂಕಿನ ಕೃಷ್ಣ ಕಿತ್ತೂರು ಗುರುದೇವ ಆಶ್ರಮದಲ್ಲಿ ಶ್ರೀ ಮಲ್ಲಿಕಾರ್ಜುನ ಶ್ರೀಗಳ ಪಾವನ ಆಗಮನದ ಅಮೃತ ಮಹೋತ್ಸವ ಹಾಗೂ ಶ್ರೀ ಬಸವೇಶ್ವರ ಶ್ರೀಗಳ ಗುರುದೀಕ್ಷಾ ಸ್ವೀಕಾರ ರಜತ್ ವರ್ಷದ ಸಮಾರಂಭದಲ್ಲಿ ಜ್ಞಾನಗೋಷ್ಠಿಯನ್ನ ಉದ್ದೇಶಿಸಿ ಆಶೀರ್ವಚನ ನೀಡುತ್ತಿದ್ದರು. ಶ್ರೀ ಮಲ್ಲಿಕಾರ್ಜುನ ಶಿವಯೋಗಿಗಳು 1948ರಲ್ಲಿ ಕೃಷ್ಣ ಕಿತ್ತೂರು ಗ್ರಾಮಕ್ಕೆ ಪಾದಾರ್ಪಣೆ ಮಾಡಿ ಆಧ್ಯಾತ್ಮದ ಸಿಂಚನವನ್ನು ನೀಡಿ ಗ್ರಾಮವನ್ನು ಉದ್ಧರಿಸಿದರು. ಮತ್ತು 40 ವರ್ಷಗಳ ಹಿಂದೆ ಶ್ರೀ ಸಿದ್ದೇಶ್ವರ ಶ್ರೀಗಳು ಕೂಡ ಇಲ್ಲಿ ಸಾಕಷ್ಟು ಪ್ರವಚನಗಳನ್ನು ನೀಡಿ ಹಠಯೋಗ, ಜಪಯೋಗಯಂತಹ ಅನೇಕ ಧಾರ್ಮಿಕ ಸಂಸ್ಕಾರಗಳನ್ನು ನೀಡಿ ಪಾವನಗೊಳಿಸಿದ್ದಾರೆ. ಜೊತೆಗೆ ಈ ಗುರುದೇವ ಆಶ್ರಮಕ್ಕೆ ಒಬ್ಬ ಶ್ರೇಷ್ಠ ಆಧ್ಯಾತ್ಮಿಕ ಗುರುಗಳಾದ ಶ್ರೀ ಬಸವೇಶ್ವರ ಶ್ರೀಗಳನ್ನು ನೀಡಿದ್ದಾರೆ. ಅವರು ಕಳೆದ 25 ವರ್ಷಗಳಿಂದ ಮಕ್ಕಳಿಗೆ ಬಾಲ ಸಂಸ್ಕಾರ, ಜಪಯೋಗ, ಮಾಸಿಕ ಸತ್ಸಂಗ, ಭಜನೆ, ಲಲಿತ ಸಹಸ್ರ ನಾಮಾವಳಿ, ಪೂಜಾ ಪದ್ಧತಿ ಸೇರಿದಂತೆ ಅನೇಕ ಧಾರ್ಮಿಕ ಸಂಸ್ಕಾರಗಳನ್ನು ಕಲಿಸುತ್ತಾ ಈ ಪರಿಸರವನ್ನೇ ಪಾವನಗೊಳಿಸಿದ್ದಾರೆ ಎಂದರು.
ಎಲ್ಲಾ ಭಕ್ತರು ಕೋಟಿ ಕೋಟಿ ಗಟ್ಟಲೆ ಭಕ್ತರು ಅವ್ರ ಹಿಂದೆ ಅದಾರ. ಈಗ ಇಲ್ಲಿ ಪಕ್ಕದಾಗ ಯೋಗಾನಂದ ಅಪ್ಪಗಳು ಕೂತಾರ, ಬಸವೇಶ್ವರ ಅಪ್ಪಗಳು ಕೂತಾರ. ನಾವೆಲ್ಲ 10-20 ವರ್ಷಗಳ ಕಾಲ ಅಪ್ಪಗಳ ಸನ್ನಿಧಾನದಾಗ ಅದೀವಿ. ನಮ್ಮ ಆಶ್ರಮದ ವಲಯದಿಂದ ಯಾವುದೇ ಸ್ವಾಮಿಗಳು ಎಲ್ಲೇ ಹೋಗ್ಲಿ, ಯಾವ ಬೇಕಾದ ಊರಿಗೆ ಅಪ್ಪಗಳು ಬರ್ತಾರ, ಪ್ರವಚನಕ್ಕೆ ರೆಡಿ ಮಾಡಕ್ಕೆ ಹೋಗ್ಲಿ, ಅವ್ರ ಪ್ರವಚನ ನಡೆದ ಸ್ಥಳದಾಗರೇ ಇರ್ಲಿ, ಅವ್ರ ಜೊತೆ ಪಾದ ಪೂಜೆಗರೆ ಹೋಗ್ಲಿ, ಅವ್ರು ಯಾರನ್ನ ತೋರಿಸ್ತಾರ ಅವ್ರ ಪೂಜೆಯನ್ನು ಜನ ಮಾಡ್ಕೋತಿದ್ರೆ ವಿನಃ ಇವ್ರು ಯಾವ ಜಾತಿಯವರು, ಯಾವ ಮತದವರು, ಯಾವ ಪಕ್ಷದವರು ಅಂತ ಯಾರೂ ನೋಡ್ತಿರ್ಲಿಲ್ಲ. ಜ್ಞಾನ ಯೋಗಾಶ್ರಮದ ಸಿಕ್ಕಾಕ ಇವತ್ತಿಷ್ಟು ಕಿಮ್ಮತ್ತೈತಿ ಅಂದ್ರ ಅದಕ್ಕೆ ಕಾರಣ ವೇದಾಂತ ಕೇಸರಿ ಜ್ಞಾನ ಯೋಗಾಶ್ರಮದ ಸಿಕ್ಕ ಬಹಳ ಮಹತ್ವದ್ದು.
ಈಗ ಶುರು ಆಗಬಾರದೆಲ್ಲ ಶುರು ಆಗ್ಯದ. ಆದ್ರೆ ಆ ಕಾಲದಲ್ಲಿ ಅವ್ರಿಗೆ ತೊಂದರೆಗಳು ಇರ್ಲಿಲ್ಲ ಅಂತಿಲ್ಲ, ಅವ್ರಿಗೆ ಎಷ್ಟು ಕಷ್ಟಪಟ್ಟರು ಅನ್ನೋದು ಒಂದು ದೊಡ್ಡ ಅಧ್ಯಾಯ ಐತಿ. ಅದನ್ನೆಲ್ಲ ತಗೊಂಡು ಏನ್ ಮಾಡೋದು? ಆದ್ರೆ ಅವ್ರು ಮಾಡಿದ ಹೆಚ್ಚು ಕ್ರಾಂತಿ ಅಂಥದ್ದು, ಇಟ್ಟ ಹೆಜ್ಜೆಗಳೆಂಥವು ಅನ್ನೋದಕ್ಕಾಗಿ 70-75 ವರ್ಷ ಆದ್ರೂ ಕೂಡ ಈ ಕೃಷ್ಣಾ ನದಿ ತಟಾಕದೊಳಗೆ ಹತ್ತಾರು ಸಾವಿರಗಟ್ಟಲೆ ಜನ ವೇದಾಂತ ಕೇಸರಿ ಮಲ್ಲಿಕಾರ್ಜುನ ಶಿವಯೋಗಿ ಅಂತ ಸ್ಮರಣೆ ಮಾಡ್ತಾರ. ಅಪ್ಪಗಳು ಲಿಂಗೈಕ್ಯರಾಗೋದು ಇನ್ನೊಂದ್ ಸ್ವಲ್ಪ ದಿವಸ ಇತ್ರಿ. ನಾನು ಮಲ್ಲಯ್ಯಪ್ಪಗಳು ಎಲ್ಲರೂ ಕೂಡಿ ಸುತ್ತೂರು ಜಗದ್ಗುರುಗಳು ಬಂದಿದ್ರು. ಎಲ್ಲರೂ ಕೂಡಿ ಬಸವನ ಬಾಗೇವಾಡಿಗೆ ಹೋಗಿದ್ವಿ. ವೇದಾಂತ ಕೇಸರಿ ಈಗಿನ ಕಾಲದಂಗ ದೊಡ್ಡ ದೊಡ್ಡ ವಿಶ್ವವಿದ್ಯಾಲಯಗಳಲ್ಲೇ ದೊಡ್ಡ ದೊಡ್ಡ ಕಾರ್ಯಕ್ರಮಗಳಲ್ಲೇ ಮಂತ್ರಿ ಮಹೋದಯರು ಕೂಡಿ ಕುರ್ಚಿ ಮೇಲೆ ಕೂತು ಆ ಬಳಿಕ ಎದ್ದು ಇಂಥ ದೊಡ್ಡ ವೇದಿಕೆ ಮೇಲೆ ಕರೆದು ಶಾಲ್ ಹೊಚ್ಚಿ ದೊಡ್ಡದೊಂದು ಮಾಲೆ ಹಾಕಿ ಸರ್ಟಿಫಿಕೇಟ್ ಕೊಟ್ಟು ಅವ್ರನ್ನ ವೇದಾಂತ ಕೇಸರಿ ಮಾಡಿಲ್ಲ. ಹನಿ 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 ಬೆವರು ಸುರಿಸಿ ಭಕ್ತರ ಕಲ್ಯಾಣ ಲೋಕೋದ್ಧಾರವೇ ನನ್ನ ಆದ್ಯ ಕರ್ತವ್ಯ ಅಂತ ಹೆಜ್ಜೆ ಇಟ್ಟಿದ್ರಿಂದ ಅವ್ರ ಹೆಸರಿಗೆ ವೇದಾಂತ ಕೇಸರಿ. ಜಗತ್ತಿಗೊಬ್ಬರೇ ವೇದಾಂತ ಕೇಸರಿ. ಯಾಕೆ ನಾವೀ ಮಾತನ್ನ ಹೇಳ್ತಾ ಇದ್ದೀವಿ ಅಂದ್ರ, ಆ ಕಾಲದಲ್ಲಿ ಅವ್ರಿಟ್ಟಿರುವಂತಹ ಎರಡನೇ ಕ್ರಾಂತಿಕಾರಕವಾದ ಹೆಜ್ಜೆ ಏನಂದ್ರ, ಯಾರು ಬೇಕಾದವ್ರು ಬರ್ಲಿ ಎಲ್ಲರಿಗೂ ಸನ್ಯಾಸ, ಯಾರು ಬೇಕಾದವ್ರು ಬರ್ಲಿ ಎಲ್ಲರಿಗೂ ದೀಕ್ಷೆ. ಕಷ್ಟ ಇತ್ತು ಪರಿಸ್ಥಿತಿ. ಸನ್ಯಾಸ ದೀಕ್ಷೆ ತಗೊಳ್ಳೋರು ಕಷ್ಟ, ತಗೊಂಡ ನಂತರ ಅವ್ರ ಮಠಾಧಿಪತಿಗಳಾಗೋದು ಕಷ್ಟ. ಶಿವಾನಂದಪ್ಪಗಳೇ ಅದಕ್ಕೆ ಮೊದಲು ಅಸ್ಥಿಭಾರ ಹಾಕಿದವರು. ಆದ್ರ ಅದರ ಕ್ಷೇತ್ರ ವಿಸ್ತಾರವನ್ನು ಪೂರೈಸಿದವರು ವೇದಾಂತ ಕೇಸರಿ ಮಲ್ಲಿಕಾರ್ಜುನ ಅಪ್ಪಗಳು. ಅವ್ರ ಒಂದು ಧ್ಯೇಯ ಏನಿತ್ತು ಅಂದ್ರ, ಜ್ಞಾನ, ತಪಸ್ಸು, ಅನುಷ್ಠಾನ ಮೂರು ಎಲ್ಲಿ ಪೂರ್ಣ ಇರ್ತಾವ ಅಲ್ಲಿ ಎಂದೂ ಯಾರು ಜಾತಿಯನ್ನು ಎಲ್ಲಿ ನೋಡಂಗಿಲ್ಲ ಅಂತ ಅವ್ರದೊಂದು ಅಸ್ಥಿಭಾರ. ಇವತ್ತು ನಿನ್ನೆ ಮೊನ್ನೆ ಎಲ್ಲರೂ ಟಿವಿ ಒಳಗೆ ಚರ್ಚೆ ಮಾಡಕತ್ತಾರ, ಬಸವ ತತ್ವದಾಗ ಜಾತಿ ಇಲ್ಲ, ಮತ ಇಲ್ಲ, ಪಂಥ ಇಲ್ಲ, ಏನಿಲ್ಲ ಅಂತ. ಈಗ 70-80 ವರ್ಷದಿಂದ ಅಪ್ಪಗಳು ಅದನ್ನ ಮಾಡಿ ತೋರ್ಸ್ಯಾರ. ಯಾರು ಬೇಕಾದವ್ರು ಬರ್ಲಿ. ಒಂದು ವಿಚಿತ್ರ ಏನಂದ್ರ, ಏನೋ ಅವಸರಕ್ಕಾಯ್ತು, ಒಬ್ರು ಬಂದ್ರು, ನಾವು ಅವ್ರಿಗೆ ಸನ್ಯಾಸ ದೀಕ್ಷೆ ಕೊಟ್ಟಿವಿ, ಸ್ವಾಮಿಗಳು ಮಾಡಿವಿ, ಸರಿ ಐತಿ. ಆದ್ರೆ ಅದಕ್ಕೆ ತಕ್ಕಂಗ ಭಕ್ತರನ್ನ ನಿರ್ಮಾಣ ಮಾಡೋದೈತಿ, ಅದು ಬಹಳ ಕಷ್ಟ ಐತಿ, ಬಹಳ ಅಂದ್ರೆ ಬಹಳ ಕಷ್ಟ. ಅದನ್ನ ಸಿದ್ದೇಶ್ವರಪ್ಪಗಳು ಮತ್ತು ಮಲ್ಲಿಕಾರ್ಜುನಪ್ಪಗಳು ಎಷ್ಟು ನಿಷ್ಠೆಯಿಂದ ಕಷ್ಟದಿಂದ ಮಾಡಿ 1948ನೇ ಇಸ್ವಿ ಒಳಗ ಮಹಾನ್ ತಪಸ್ವಿ ವೇದಾಂತ ಕೇಸರಿ ಮಲ್ಲಿಕಾರ್ಜುನ ಮಹಾಶಿವಯೋಗಿಗಳು ಕಾಲಿಟ್ಟ ನಾಡಿನ್ಯಾಗ ಹಿಂದ ನಿನ್ನೆ ಕಣ್ತೆರೆದವ್ರು ಏನ್ ಮಾತಾಡ್ಲಿಕ್ಕೆ ಸಾಧ್ಯದ?
1939 ಅಪ್ಪಗಳು ಗದಗ ಬಿಟ್ಟದ್ದು. ಮಲ್ಲಿಕಾರ್ಜುನ ಅಪ್ಪಗಳು ಸಂಚಾರಿಯಾಗಿ ಪರಮಹಂಸ ಸನ್ಯಾಸಿಗಳಾಗಿ ಲೋಕಪಾವನರಾಗಿ ಚಲಿಸಲಿಕ್ಕೆ ಪ್ರಾರಂಭ ಮಾಡಿದ್ದು 1939. ಅದಾದ ಬಳಿಕ 9 ವರ್ಷಕ್ಕೆ ಅವ್ರು ಈ ಊರಿಗೆ ಬಂದಾರಂದ್ರೆ ಈ ಊರಿನ ಭಾಗ್ಯ ಎಷ್ಟು ದೊಡ್ಡದು. ನಾಗಪುರ್, ನಾಂದೇಡ್, ಲಾತೂರ್ ಅಂತೇನು ಈಗೆಲ್ಲ ನಾವು ಹೇಳ್ತೀವಿ ಮಹಾರಾಷ್ಟ್ರದ ಭಾಗ, ಸೊಲ್ಲಾಪುರ್, ಅಲ್ಲೆಲ್ಲ ಹೋದ್ರೆ ಹತ್ತತ್ತು ಸಾವಿರ ಗಟ್ಟಲೆ ಶಿಷ್ಯರವರು. ಪ್ರತಿಯೊಬ್ಬರ ಅಂಗದ ಮೇಲೆ ಲಿಂಗ ಇರಬೇಕು, ಪ್ರತಿಯೊಬ್ಬರ ಹಣೆಯ ಮೇಲೆ ವಿಭೂತಿ ಇರಬೇಕು, ಪ್ರತಿಯೊಬ್ಬರ ನಾಲಿಗೆಯ ಮೇಲೆ ಷಡಕ್ಷರ ಮಂತ್ರ ಇರಬೇಕು ಅಂತ ಸಂಕಲ್ಪವನ್ನು ತೊಟ್ಟು ಜಗದ್ಗುರು ಶಿವಾನಂದಪ್ಪಗಳವರ ಸಂಪೂರ್ಣ ಆಶೀರ್ವಾದ ಅನುಗ್ರಹವನ್ನು ತಮ್ಮ ತಲೆಯ ಮೇಲೆ ಹೊತ್ತುಕೊಂಡು ಊರೂರು ಸಂಚರಿಸಿ ಜ್ಞಾನವನ್ನು ಬಿತ್ತಿದರು. ಕವಿಗಳೆಷ್ಟು ಚಂದ ವರ್ಣಿಸ್ತಾರೆ. ಜ್ಞಾನಾನ್ನ ದಾಸೋಹ ನಡೆಸಲಿಕ್ಕನವರತ ಮಾನನಿಧಿ ಮಲ್ಲಿಕಾರ್ಜುನರು ಬಂದು ಜ್ಞಾನ ಯೋಗಾಶ್ರಮದ ಬಾಗಿಲಲ್ಲಿ ನಿಂದಿಹರು. ಮುಗೀತು ಅಂದ್ರ 1985 ಒಳಗ ಅಪ್ಪಗಳು ವಿಜಾಪುರದಾಗ ಲಿಂಗೈಕ್ಯರ ಆಗೋದ್ರವರೆಗೆ ಮುಗೀತು. ಅಲ್ಲಿಯವರೆಗೆ ಇಟ್ಟಿರುವಂತಹ ಪ್ರತಿಯೊಂದು ಹೆಜ್ಜೆಯೂ ಕ್ರಾಂತಿಕಾರಿ ಹೆಜ್ಜೆನೆ. ನಮ್ಮಲ್ಲಿ ಜಪಯಜ್ಞ ಪರಂಪರೆ, ಶಿವಾನಂದ ಅಪ್ಪಗಳು ಜಪಯಜ್ಞೆ ಮಾಡಿಸ್ತಿದ್ರು, ಮಲ್ಲಿಕಾರ್ಜುನ ಅಪ್ಪಗಳು ಅದನ್ನು ಆಕಾಶದವರೆಗೆ ವಿಸ್ತರಿಸಿದ್ರು. 20-20, 30-30 ಸಾವಿರ ಗಟ್ಟಲೆ ಜನ ಜಪಯಜ್ಞದೊಳಗೆ ಭಾಗವಹಿಸುವಂಗ ಅದರ ಕೀರ್ತಿಯನ್ನು ವಿಸ್ತರಿಸಿದ್ರು. ಅವಾಗ ಶುರುವಾತ್ರ ಮಂದಿಗೆ ಸಮಸ್ಯೆ ಇಲ್ಲ, ಇದು ಪವಿತ್ರ ಮಂತ್ರ, ಈ ಮಂತ್ರವನ್ನು ಉಚ್ಚಾರಣೆ ಮಾಡಿ ಓಪನ್ ಆಗಿ ಹೇಳಬಾರದು, ದೀಕ್ಷಾ ಕೊಡುವ ಕಿವ್ಯಾಗಟ್ಟ ಹೇಳಬೇಕು, ಇದನ್ನೆಲ್ಲ ಮಂದಿ ಮುಂದೆ ಹೇಳಿದ್ರೆ ಆ ಮಂತ್ರದ ಪಾವಿತ್ರತೆ ಕಡಿಮೆ ಆಗ್ತದೆ. ವಿಚಿತ್ರ ಏನ್ ಗೊತ್ತಂದ್ರ ಅಪ್ಪಗಳ ವಾದ ಹೆಂಗಿತ್ತಂದ್ರ, ಮಂತ್ರ ಹೇಳಿ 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 ಮಂದಿ ಮೈ ತೊಳಿಬೇಕೇನ, ಬಹಳ ಮಂದಿ ಮಂತ್ರ ಹೇಳಿದ್ರೆ ಮಂತ್ರದ ಪಾವಿತ್ರತೆ ಕಡಿಮೆ ಆಕೈತಂದ್ರ ಮಂತ್ರ ಹೆಂಗ್ ಖರೆ ಆಯ್ತು ಅಂತ ಹೇಳಿದ್ರ ಅವ್ರು. ಅದಕ್ಕೆ ಎಷ್ಟೇ ವಿರೋಧ ವ್ಯಕ್ತ ಆದ್ರೂ ಕೂಡ ನೀವ್ ಹೆಂಗ್ ಇವತ್ತು ಕೂತಾರ ಹಿಂಗ 10-10 ಸಾವಿರ, 20-20 ಸಾವಿರ, 30-30 ಸಾವಿರ ಗಟ್ಟಲೆ ಜನರನ್ನು ಕೂಡಿಸಿ ಜಪಯಜ್ಞ ಮಾಡಿದ್ರು. ನಶಿಕ್ನ್ಯಾಗ 3 ಗಂಟೆಗೆ ಶುರುವಾದ ಜಪಯಜ್ಞ 6 ಗಂಟೆಗೆ 3 ತಾಸಿನ ಜಪಯಜ್ಞ ಅಳಿಗಾಡ್ತಿರ್ಲಿಲ್ಲ ಅವ್ರು. ಜನನು ಹಂಗ, ಗುರುಗಳು ಹಂಗ.
ಹಲಗರ್ಜಿ ಶಿಷ್ಯರು ಅವ್ರ ಕೈಯಾಗ ತಾಳ್ತಿರ್ಲಿಲ್ಲ. ಜಪಯಜ್ಞ ಪರಂಪರೆಗೆ ನಾಂದಿ ಹಾಡಿದ್ರು. ಎಲ್ಲಿ ಬೇಕಾದಲ್ಲಿ ಇರಲಿ, ಬೆಳಗಿನ ಶಾಸ್ತ್ರ, ಮಧ್ಯಾಹ್ನದ ಶಾಸ್ತ್ರ, ಸಂಜೆ ಪ್ರವಚನ, ಎಲ್ಲೂ ತಪ್ಪಲಾರದಂತಹ ಜೀವನ. ವಿಚಿತ್ರ ಏನಂದ್ರ, ಇಷ್ಟೆಲ್ಲ ಮಾಡಿದ್ರು ಕೂಡ ಒಂದೊಂದು ಹೊತ್ತು ಇರ್ತಿತ್ತು, ಒಂದೊಂದು ಹೊತ್ತು ಇರ್ತಿರ್ಲಿಲ್ಲ. ಯಾವ ಊರಾಗ ಎಷ್ಟು ಜೋರು ಜನಾದರಣೆ ಸಿಗ್ತಿತ್ತು ಆ ಊರಾಗ ಅಷ್ಟು ಮುಗಿಸಿ ಮುಂದಿನ ಊರಿಗೆ ಹೋದ್ರ ಮುಂದಿನ ಊರು ಕಟ್ಟುವರೆಗೂ ಅದ್ರ ಏನೇನು ಅವ್ಯವಸ್ಥೆ ಆಕತ್ತೆ ಅದನ್ನೆಲ್ಲ ಅನುಭವಿಸಿ ಹೇಳಿ.
ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಡಾಕ್ಟರ್ ಸತೀಶ್ ಜಾಧವ್ ಮಾತನಾಡಿ, ಪ್ರತಿಯೊಬ್ಬರಿಗೆ ಉನ್ನತ ಜ್ಞಾನವನ್ನು ಪಡೆಯಬೇಕಾದರೆ ಗುರುವಿನ ಸನ್ನಿಧಾನವನ್ನು ಪಡೆದು ಗುರುವಿನ ಗುಲಾಮನಾದರೆ ಮಾತ್ರ ನಿಜವಾದ ಜ್ಞಾನವನ್ನು ಪಡೆಯಲು ಸಾಧ್ಯವಾಗುತ್ತದೆ. ಗುರು ಶಿಷ್ಯರ ಸಂಬಂಧ ಅತ್ಯಂತ ಪವಿತ್ರವಾದದ್ದು. ತಾಯಿ ಮಗುವಿನ ಸಂಬಂಧ ಇದ್ದಂತೆ. ಗುರು ತನ್ನ ಎಲ್ಲ ಜ್ಞಾನವನ್ನು ಶಿಷ್ಯರಿಗೆ ಧಾರೆ ಎರೆಯುತ್ತಾರೆ ಎಂದರು.
ರಣ ಹೇಡಿಗಳ ಹಿಂಡು. ಅದಕ್ಕೆ ಗುರು ಅಂತಕ್ಕಂಥದ್ದು ಬಹಳ ಮುಖ್ಯ ಆಗ್ತದ, ಮಠ ಅಂತಕ್ಕಂಥದ್ದು ಬಹಳ ಮುಖ್ಯ ಆಗ್ತದ, ಆಶ್ರಮ ಅಂತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ಅದಕ್ಕೆ ನೀವು ಏನೋ ಮಾಡಿದ್ರೆ ಚಿಂತಿಲ್ಲ, ಮೊಟ್ಟ ಮೊದಲನೇದಾಗಿ ನಿಮ್ಮ ಮಠಕ್ಕೆ ನಿಮ್ಮ ಮಕ್ಕಳನ್ನ ಕಳಿಸ್ಬೇಕು. ಮಠದಾಗ ಅವ್ರು ಏನೂ ಮಾಡೋದು ಬೇಕಾಗಿಲ್ಲ, ಜಸ್ಟ್ ಬಂದು ಅಪ್ಪ ಅವ್ರನ್ನ ಭೇಟಿ ಆಗಿ ಹೋದ್ರೆ ಸಾಕು, ಆ ಸನ್ಯಾಸಿಯ ಅದ್ಭುತವಾಗಿರ್ತಕ್ಕಂಥ ದರ್ಶನದಿಂದ ನಮ್ಮ ಜೀವನ ಪಾವನ ಆಗ್ತದೆ ಅಂತಕ್ಕಂಥದ್ದು ನಾನು ಕಣ್ಣಾರೆ ಕಂಡಿದ್ದೇನೆ, ಅನುಭವಿಸಿದ್ದೇನೆ. ಅಂತಹ ಅದ್ಭುತ ಶಕ್ತಿ ಅಪ್ಪ ಅವ್ರ ಕಡೆ ಇದೆ. ಅದಕ್ಕ ನಿಮ್ಮ ಮಕ್ಕಳು ನೀವು ಮೊಬೈಲ್ ಬಿಡಿಸ್ಬೇಕು, ಮಕ್ಕಳನ್ನು ಒಳ್ಳೆ ಅದ್ಭುತವಾಗಿರ್ತಕ್ಕಂತಹ ಮಕ್ಕಳನ್ನ ರೆಡಿ ಮಾಡಬೇಕು, ದೈಹಿಕವಾಗಿ ಮಾನಸಿಕವಾಗಿ ನಮ್ಮ ಮಕ್ಕಳು ಸದೃಢರಾಗಬೇಕು. ನಮ್ಮ ಮಕ್ಕಳಿಗೆ ನೌಕರಿ ಸಿಗದೆ ಇದ್ರೆ ಚಿಂತಿಲ್ಲ, ನಮ್ಮ ಮಕ್ಕಳು ಅಷ್ಟೈಶ್ವರ್ಯವನ್ನ ಮಾಡದಿದ್ರೆ ಚಿಂತಿಲ್ಲ, ನಮ್ಮ ಮಕ್ಕಳು ಆ ಬಹಳಷ್ಟು ಸಂಪತ್ತನ್ನು ಗಳಿಸಬೇಕಾದ್ರೆ ಚಿಂತಿಲ್ಲ. ಆದ್ರೆ ನಮ್ಮ ಮಕ್ಕಳು ಸಂಸ್ಕಾರವಂತರಾಗಿ ನಾಲ್ಕು ಜನರ ಜೊತೆ ಒಳ್ಳೆಯದನ್ನ, ಇಂಥವ್ರ ಮಗ ಹಿಂಗದಾನಪ್ಪ ಅಂತ ತಿಳ್ಕೊಂಡು ಒಳ್ಳೆ ಹೆಸರು ತಗೋಬೇಕು ಅಂತ ಕೇಳಿದ್ರೆ ಏಕೈಕ ಮಾರ್ಗ ಅದು ಗುರು. ಆ ಗುರುವಿನ ಹತ್ರ ಬಂದಾಗ ಮಾತ್ರ ಆ ಒಂದು ಸದೃಢವಾಗಿರ್ತಕ್ಕಂತಹ ಒಂದು ವೈಚಾರಿಕವಾಗಿರ್ತಕ್ಕಂಥ ಸಂಸ್ಕೃತಿ ಸುಸಂಸ್ಕಾರ ಬೆಳೀತಿದೆ ಅಂತಕ್ಕಂಥ ನಾನು ಮನಗಂಡಿದ್ದೇನೆ. ಇನ್ನು ಬೇರೆ ಹಾದಿಗಳು ಅದಕ್ಕೆ ಇನ್ನು ಬೇರೆ ಬೇರೆ ಹಾದಿಗಳು ಇದ್ರೂ ಸಹಿತ ಅದು ಯಾವುದನ್ನೂ ನೋಡ್ಲಾರ್ದೆ ನಾವು ಪೂಜ್ಯರಾಗಿರ್ತಕ್ಕಂಥ ಪೂಜ್ಯರ ಸನ್ನಿಧಾನದಲ್ಲಿ ಬಂದಾಗ ಆ ದಿವ್ಯ ಶಕ್ತಿಯನ್ನು ನಾವು ಪಡ್ಕೋತೀವಿ ಅಂತಕ್ಕಂಥ ಮಾತನ್ನ ಹೇಳ್ತಾ, ನನಗೆ ಕೊಟ್ಟಿರ್ತಕ್ಕಂತಹ ನಾನು ಮಲ್ಲಯ್ಯ ಅಪ್ಪರನ್ನ ಹೆಚ್ಚಾಗಿ ನೋಡ್ತಾ ಇದ್ದೆ ಎಲ್ಲಿಪ್ಪ ಅಂತ ಕೇಳಿದ್ರೆ ಅವನ್ನೆಲ್ಲ ನಾನು ಬಹಳ ಕಡೆ ಭೇಟಿಯಾಗಿದ್ದೇನೆ ಅಪ್ಪವ್ರನ್ನೆಲ್ಲ. ಆದ್ರೆ ಯಾವತ್ತೂ ಅವ್ರ ಅಪ್ಪವ್ರ ಎಸ್ ಎಂ ಮಠಕ್ಕೆ ಬಂದಿದ್ದು ನಾನು ನೋಡ್ಲಿಲ್ಲ. ಅವರೆಲ್ಲ ಭೇಟಿಯಾದ ಪೂಜ್ಯರು ಸಿದ್ದೇಶ್ವರಪ್ಪ ಎಲ್ಲಿರ್ತಾರೋ, ಎಲ್ಲಿ ಕಾರ್ಯಕ್ರಮ ಮಾಡ್ತಾರೋ ಅದೆಲ್ಲ ನೋಡ್ಲಿಕ್ಕೆ ಮಲ್ಲಯ್ಯಪ್ಪ ಹೋಗೋರು, ಸಂಗಮದೇವಪ್ಪ ಹೋಗೋರು. ಹಿಂಗಾಗಿ ಅಪ್ಪ ಅವರೊಬ್ಬರು ಮಲ್ಲಯ್ಯಪ್ಪ ಅವ್ರು ಬಿಟ್ಟರೆ ಇಳಿದ ಎಲ್ಲ ಸ್ವಾಮಿಗಳು ಎಕ್ಸಮ ಮಠಕ್ಕೆ ಬರ್ತಿದ್ರು. ಹಿಂಗಾಗಿ ಎಲ್ಲ ಮಠದ ಆ ಪೂಜ್ಯರಾಗಿರ್ತಕ್ಕಂಥ ಅದೃಶ್ವರಪ್ಪ ಆಗಿರ್ತಾರೆ, ಅನೇಕ ಸ್ವಾಮಿಗಳ ಜೊತೆ ಒಂದು ಒಂದು ಸಂಬಂಧವನ್ನ, ಸಂಸ್ಕಾರವನ್ನ, ಅದ್ಭುತವಾಗಿರ್ತಕ್ಕಂತಹ ಒಂದು ಮಾನಸಿಕ ಶಕ್ತಿ, ಎಂತಹ ಶಕ್ತಿ ಕೊಟ್ಟಾರ ಅಪ್ಪರ ಅಂತ ಕೇಳಿದ್ರೆ ನಿಮಗೆ ಇವತ್ತು ಅನೇಕ ಜನ ವಿದ್ಯಾರ್ಥಿಗಳನ್ನ ತಯಾರಿ ಮಾಡತಕ್ಕಂತಹ ಅವತ್ತು ಏನು 1999ರಲ್ಲಿ ಯೋಗವನ್ನ ಮಾಡ್ತಿದ್ದೀನೋ ಇವತ್ತಿಗೂ ಸಹಿತ ಬಿಟ್ಟು ಬಿಡ್ಲಾರ್ದೇ ಯೋಗವನ್ನ ಮಾಡೋದ್ರ ಜೊತೆಗೆ ಮಕ್ಕಳಿಗೆ ಯೋಗವನ್ನ ಹೇಳ್ಕೊಡ್ತಕ್ಕಂಥ ಕೆಲಸವನ್ನ ಆಜೀವನ ಪರ್ಯಂತ ನಾನು ಇವತ್ತು ಮಾಡ್ಕೊಂಡು ಬರ್ತೇನೆ, ಆಜೀವನ ಪರ್ಯಂತ ನಾನು ಮಾಡ್ತೇನೆ. ಏನ್ ಬಿಟ್ಟರು ಯೋಗವನ್ನ ಬಿಡೋದಿಲ್ಲ. ಯಾಕಂದ್ರೆ ನನ್ನ ಇಡೀ ಜೀವನವನ್ನ ಪರಿವರ್ತನೆ ಮಾಡ್ತಕ್ಕಂಥದ್ದು ಯೋಗ.
ಇವತ್ತು ಏನಾದ್ರೂ ನಿಮಗೆ ಅದ್ಭುತವಾಗಿರ್ತಕ್ಕಂಥ ಶಕ್ತಿಯನ್ನ ಕೊಟ್ಟಿದ್ರೆ, ಮಕ್ಕಳನ್ನ ಬದಲಾವಣೆ ಮಾಡ್ತಕ್ಕಂಥ ಶಕ್ತಿಯನ್ನ ಕೊಟ್ಟಿದ್ದಪ್ಪ ಅಂತ ಕೇಳಿದ್ರೆ ಅದು ಯೋಗ, ಅದು ಪರಮ ಪೂಜ್ಯರಾಗಿರ್ತಕ್ಕಂಥ ಸಂಗಮ ದೇವಪ್ಪ. ಅಂತಹ ಅದ್ಭುತ ಶಕ್ತಿಯನ್ನು ನೀಡಿರ್ತಕ್ಕಂಥ ಅಪ್ಪರನ್ನು ನನ್ನ ಯಾವ ಪೂರ್ವ ಜನ್ಮದ ಪುಣ್ಯದ ಫಲವೋ ಗೊತ್ತಿಲ್ಲ, ಅಂತಹ ಪೂಜ್ಯರ ಎಲ್ಲರ ಸನ್ನಿಧಾನವನ್ನ ಪಡ್ಕೊಂಡು ನಾನು ಅದ್ಭುತವಾಗಿರ್ತಕ್ಕಂಥ ಶಕ್ತಿಯಾಗಿ ಪರಿವರ್ತನೆ ಆಗಿದ್ದೇನೆ. ಈ ಮೂಲಕ ನಿಮಗೆ ನಾನು ಹೇಳೋದೇನಪ್ಪ ಅಂತ ಕೇಳಿದ್ರೆ, ಮಕ್ಕಳನ್ನ ಮಠಕ್ಕೆ ಕಳಿಸ್ಕೊಡಿ. ಇವತ್ತಿನ 21ನೇ ಶತಮಾನದಲ್ಲಿ ಟಿವಿ, ಮೊಬೈಲ್ ಸಂಚಾರಗಳಿಂದ ಅನೇಕ ಜನ ನಾವೆಲ್ಲ ಸಂಸ್ಕಾರವಂತರಾಗಿದ್ರು, ನನ್ನ ತಾಯಿಂದ್ರೆ ಸಂಸ್ಕಾರವಂತರಾಗಿದ್ರು, ಮಕ್ಕಳು ಏನಪ್ಪಾ ಅಂತ ಕೇಳಿದ್ರೆ ವಿಮುಖರಾಗ್ತಾ ಇದ್ದಾರೆ. ಮಕ್ಕಳಿಗೆ ಆಧ್ಯಾತ್ಮಿಕ ರುಚಿ ಹತ್ತಾ ಇಲ್ಲ. ಸ್ವತಃ ನನ್ನ ಮಗನೇ ಇದ್ದ, ನನ್ನ ಮಗನಿಗೆ ಆ ಆಧ್ಯಾತ್ಮಿಕ ರುಚಿ ಹತ್ತಾ ಇಲ್ಲ. ನನ್ನ ಮಗನಿಗೆ ಆ ಒಂದು ಸಂಸ್ಕಾರ ಬರಬೇಕಾಗಿತ್ತು ಅಂತ ಕೇಳಿದ್ರೆ ಸಮರ್ಥ ಗುರುವಿನ ಮಾರ್ಗದರ್ಶನದಾಗ ಮಾತ್ರ ಬರ್ತದೆ. ಅದಕ್ಕೆ ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ವರ್ಣ ಮಾತ್ರಂ ಕಲಿಸಿದಾತಂ ಗುರು ಗುರುವೇ ಸರ್ವಲೋಕಾನ ವಿಸದೇ ಭವರೋಗಿನ ನಿಧೇ ಸರ್ವ ವಿದ್ಯಾನ ದಕ್ಷಿಣಾಮೂರ್ತಿ ನಮಃ. ಎಂತಹ ಅದಕ್ಕೆ ಕುವೆಂಪು ಹೇಳ್ತಾರೆ, ಅಂದು ಹಿಂದೆ ಒಬ್ಬ ಗುರುವಿದ್ದ, ಮುಂದೆ ಒಂದು ಗುರಿ ಇತ್ತು, ಸಾಗಿತ್ತು ರಣಧೀರರ ದಂಡು. ಆದರೆ
ದಿವ್ಯ ಸಾನ್ನಿಧ್ಯವನ್ನ ವಹಿಸಿದ್ದ ಶಿವಾನಂದ ಮಠದ ಮಲ್ಲಯ್ಯ ಮಹಾಸ್ವಾಮಿಗಳು ಮಾತನಾಡಿ, ಭಕ್ತಿ, ಜ್ಞಾನ ಮತ್ತು ವೈರಾಗ್ಯ ಇವು ತ್ರಿವೇಣಿ ಸಂಗಮಗಳಿದ್ದಂತೆ ಎಂದು ಹೇಳಿದರು.
ಇದರಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಪೂಜ್ಯ ಮಲ್ಲಿಕಾರ್ಜುನ ಅಪ್ಪ ಅವರು ಈ ನಾಡಿಗೆ ಕೃಷ್ಣ ಕಿತ್ತೂರಿಗೆ ಅಡಿಯನ್ನು ಇಟ್ಟಿರ್ತಕ್ಕಂಥವ್ರು. ಹೇಗೆ ಅಂತಂತಂದರೆ, ಯುದ್ಧ ಭೂಮಿಯಲ್ಲಿ ರಣಾಂಗಣದಲ್ಲಿ ಅರ್ಜುನ ಒಂದು ತರಹದ ಸಂದಿಗ್ಧ ಸ್ಥಿತಿಯಲ್ಲಿದ್ದ, ಯುದ್ಧ ಮಾಡಬೇಕೋ ಮಾಡಬಾರದು ಅಂತ ತಿಳ್ಕೊಂಡು. ಆ ರೀತಿಯಾಗಿ ಇರ್ತಕ್ಕಂಥ ಸಂದರ್ಭದಲ್ಲಿ ಕೃಷ್ಣ ತನ್ನ ಉಪದೇಶವನ್ನು ಗಂಗಾ ಲಹರಿಯಾಗಿ ಅಲ್ಲಿ ಬಿತ್ತುತ್ತಾನೆ. ಆ ರೀತಿಯಾಗಿ ಈ ಊರಲ್ಲಿ ಅನೇಕ ಅನೇಕ ಪವಾಡ ಸದೃಶವಾಗಿರ್ತಕ್ಕಂತಹ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಇದ್ದಾಗ ಆ ಅಜ್ಞಾನವನ್ನು ನಿವಾರಣೆ ಮಾಡಿಕೊಳ್ಳಲಿಕ್ಕೆ ಜ್ಞಾನ ರೂಪದಲ್ಲಿ ಬಂದಿರತಕ್ಕಂಥವರು ಮಲ್ಲಿಕಾರ್ಜುನ ಅಪ್ಪರವರು. ಈ ಊರಿಗೆ ತಮ್ಮ ಪಾದ ಸ್ಪರ್ಶವನ್ನು ಮಾಡಿದ ನಂತರದಲ್ಲಿ ಈ ಊರಿನ ಚಿತ್ರಣ ಅಂತಕ್ಕಂಥದ್ದು ಬದಲಾಯಿತು. ಅವರಲ್ಲಿ ಭಕ್ತಿ, ಜ್ಞಾನ, ವೈರಾಗ್ಯ ತ್ರಿವೇಣಿ ಸಂಗಮ. ಮಲ್ಲಿಕಾರ್ಜುನ ಅಪ್ಪವರು ಅಂತಂದರೆ ಭಕ್ತಿ, ಜ್ಞಾನ, ವೈರಾಗ್ಯ ಮೂರು ಇದೆ. ಈ ಮೂರನ್ನು ಕೂಡಿಸಿಕೊಂಡು ಭಕ್ತಿ ಅಂದರೆ ಏನು ನಿನ್ನೆ ಆಗಿದೆ, ಇವತ್ತು ಜ್ಞಾನದ ವಿಷಯವಾಗಿ ಇನ್ನಷ್ಟು ಚರ್ಚೆ ಆಗಬೇಕಾಗಿತ್ತು, ಇರಲಿ, ಅದನ್ನು ಮತ್ತೆ ನಾಳೆ ದಿವಸ ನೋಡೋಣ. ವೈರಾಗ್ಯ ಅನ್ನುವಂಥದ್ದು ಈ ಮೂರರ ಒಂದು ಸಂಗಮ ಅಂತಕ್ಕಂಥದ್ದು ಮಲ್ಲಿಕಾರ್ಜುನ ಅಪ್ಪವರು. ಅಂಥವರನ್ನು ಕುರಿತಾಗಿ ಇನ್ನಷ್ಟು ವಿಷಯಗಳನ್ನು ನಾಳಿನ ದಿವಸ ನಾವು ನೋಡೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ,
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀ ಬಸವೇಶ್ವರ ಶ್ರೀಗಳು ವಹಿಸಿ ಆಶೀರ್ವಚನ ನೀಡಿದರು. ಸಹಕಾರಿ ಅಧಿಕಾರಿ ಶಂಕರ್ ಕರಬಸಪ್ಪನವರ್, ಅಶ್ವಿನಿ ಚೌಗ್ಲಾ ಗುರುದೇವ ಆಶ್ರಮದ ಪರಂಪರೆಯ ಬಗ್ಗೆ ಮಾತನಾಡಿದರು.
ಪೂಜ್ಯ ಬಸವೇಶ್ವರ ಮಹಾಸ್ವಾಮೀಜಿಯವರು ಆಗಮಿಸಿ 25 ವರ್ಷಗಳು ಆಗಿರ್ತಕ್ಕಂಥ ಈ ಸಂದರ್ಭದಲ್ಲಿ ನಾವೆಲ್ಲರೂ ಸೇರಿರ್ತಕ್ಕಂಥದ್ದು. ನಾನು ಜಾಸ್ತಿ ಮಾತಾಡಲಿಕ್ಕೆ ಹೋಗುವುದಿಲ್ಲ. ಪೂಜ್ಯರ ಮಾತುಗಳನ್ನು ನಾವೆಲ್ಲರೂ ಕೂಡ ಕೇಳಬೇಕಾಗಿದೆ. ಒಂದೇ ಒಂದು ಸಣ್ಣ ವಿಚಾರವನ್ನ ತಮ್ಮ ಮುಂದೆ ನಾನು ಪ್ರಸ್ತಾಪ ಮಾಡಿ ನನ್ನ ಮಾತನ್ನು ಮುಗಿಸ್ತೀನಿ. ಪರಮ ಪೂಜ್ಯ ಸಿದ್ದೇಶ್ವರ ಅಪ್ಪಾಜಿ ಅವರು ಒಂದು ಮಾತನ್ನ ಹೇಳಿದರು. ಈ ಜಗತ್ತಿನಲ್ಲಿ ಏನು ಒಳ್ಳೆಯದದ ಅದನ್ನೆಲ್ಲ ಹೇಳಿ ಆಗಿದೆ, ಆಚರಣೆ ಮಾಡ್ತಕ್ಕಂಥದ್ದು ಬಾಕಿ ಇದೆ ಅಂತಕ್ಕಂಥ ಮಾತನ್ನು ಹೇಳಿದರು. ಜಾಧವ್ ಸರ್ ಒಂದು ಮಾತು ಹೇಳಿದ್ರು, ಇದು ಪುಣ್ಯ ಭೂಮಿ, ನಾ ಇಲ್ಲಿ ಬಂದದ್ದು ನನಗೆ ಬಹಳ ಸಂತೋಷ ಆಯ್ತು ಅಂತಕ್ಕಂಥ ವಿಚಾರವನ್ನು ಹೇಳಿದ್ರು. ಜಾಧವ್ ಸರ್ ನಮ್ಮ ಊರಿಗೆ ಗೆಸ್ಟ್ ಇರುವುದರಿಂದ ಆ ಮಾತನ್ನು ಹೇಳಿದರು. ಆದ್ರೆ ನಾ ಈ ಊರಿನ ಮಗ ಇರುವುದರಿಂದ ನಾವು ಇನ್ನೂ ಕೂಡ ಆಧ್ಯಾತ್ಮದ ಜೊತೆಗೆ ಹೆಚ್ಚು ಸಂಪರ್ಕವನ್ನು ಬೆಳೆಸ್ತಕ್ಕಂಥ ಅವಶ್ಯಕತೆ ಇದೆ ಅಂತಕ್ಕಂಥ ವಿಚಾರವನ್ನ ತಮ್ಮ ಮುಂದೆ ಸಮರ್ಪಣೆ ಮಾಡ್ತಾ, ಪೂಜ್ಯ ಸಿದ್ದೇಶ್ವರ ಅಪ್ಪಾಜಿಯವರು ಹೇಳಿದಂತೆ ಆಚರಣೆ ಮಾಡ್ತಕ್ಕಂಥದ್ದನ್ನ ಬಾಕಿ ಇದೆ ಅಂತಕ್ಕಂಥ ವಿಚಾರವನ್ನ ಏನ್ ಹೇಳಿದ್ರು ಅದನ್ನ ನಾವು ತೀಕ್ಷ್ಣವಾಗಿ ಆಲೋಚನೆ ಮಾಡ್ತಕ್ಕಂಥ ಅವಶ್ಯಕತೆ ಇದೆ. ಎಲ್ಲರ ಮನಸ್ಸುಗಳಲ್ಲಿ ಪರಸ್ಪರ ಪ್ರೀತಿ, ಸ್ನೇಹ, ವಿಶ್ವಾಸ, ಪರೋಪಕಾರ, ಸಂಸ್ಕೃತಿ, ಸ್ವಚ್ಛತೆ ಇವೆಲ್ಲವನ್ನು ಕೂಡ ನಾವು ಬೆಳೆಸಬೇಕು ಅಂತಕ್ಕಂಥ ವಿಚಾರವನ್ನು ಏನು ಪೂಜ್ಯ ಅಪ್ಪಾಜಿ ಅವರು ಹೇಳಿದ್ರು, ಅವೆಲ್ಲವನ್ನು ಕೂಡ ನಾವು ಅವರಿಗೆ ನಿಜವಾದ ಗೌರವವನ್ನು ಕೊಡಬೇಕು ಅಂತಕ್ಕಂಥ ಭಾವನೆ ನಮ್ಮಲ್ಲಿ ಏನಾದರೂ ಇದ್ರೆ ಅದನ್ನ ಪ್ರತಿನಿತ್ಯವೂ ಕೂಡ ಪಾಲನೆ ಮಾಡ್ತಕ್ಕಂಥ ಕೆಲಸವನ್ನು ನಾವೆಲ್ಲರೂ ಕೂಡ ಮಾಡ್ತೇವೆ. ಇದರ ಜೊತೆಗೆ ಸಣ್ಣದೊಂದು ಕಟ್ಟಿ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಇದೇ ವೇಳೆ ಸಾಧನೆ ಮಾಡಿದ ಗ್ರಾಮದ ಅನೇಕರನ್ನು ಸನ್ಮಾನಿಸಲಾಯಿತು. ಶಿವಗೌಡ ಚೌಗ್ಲಾ ಕಾರ್ಯಕ್ರಮ ನಡೆಸಿಕೊಟ್ಟರು. ಪಂಚ್ ನ್ಯೂಸ್ಗಾಗಿ ಐನಾಪುರದಿಂದ ಸುರೇಶ್ ಕಾಗ್ಲಿ.